ನಮಸ್ಕಾರ ಗೆಳೆಯರೇ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಮುಂದಿನ ವಾರದಲ್ಲಿ ಓಪನ್ ಆಗ್ತಿರುವಂತ ಒಂದು ಹೊಸ I P ಒದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಫಿನಾನ್ಷಿಯಲ್ಸ್ ಹೇಗಿದೆ, ಇಂಪಾರ್ಟೆಂಟ್ ಡೇಟ್ಸ್ಗಳು ಯಾವ್ಯಾವು, more importantly grey market premium ಎಷ್ಟಿದೆ, ಈ ಎಲ್ಲ ಮಾಹಿತಿಯನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ I P ಒನ ನಾನು ರೆಕಮೆಂಡ್ ಮಾಡ್ತಿಲ್ಲ. ಸಬ್ಸ್ಕ್ರೈಬ್ ಮಾಡೋದು ಬಿಡೋದು ನಿಮ್ಗೆ ಬಿಟ್ಟ ವಿಚಾರ. ನಾನು ಒಂದಷ್ಟು ಮಾಹಿತಿಯನ್ನ ಈ ಕಂಪನಿಗೆ ಸಂಬಂಧಪಟ್ಟಂತೆ ನಿಮ್ ಜೊತೆ ಹಂಚ್ಕೊಳ್ತೀನಿ. ತದನಂತರ ನೀವು ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಸೊ ಬನ್ನಿ ಮುಂದುವರಿಯೋಣ. ಗೆಳೆಯರೆ, ನೋಡಬಹುದು, ಕಂಪನಿಯ ಹೆಸರು Jyoti C N C automation limited. ನೋಡಬಹುದು, ತೊಂಬತ್ತೊಂದರಲ್ಲಿ ಶುರುವಾಗಿರುವಂತಹ company. Jyoti C N C is a manufacturer and supplier of C N C machines. C N C machines manufacturer and supplier company. ಹಾಗೆ ಕಂಪನಿಯ ಪ್ರಾಡಕ್ಟ್ ರೇಂಜ್ ಅನ್ನ ನೋಡಬಹುದು. C N C turning centers, C N C turning milling centers, vertical machining centers, horizontal machining centers, simultaneous three axis C N C machining centers, ಹಾಗೆ five axis C N C machining centers, ಹಾಗೆ ಮಲ್ಟಿ ಟಾಸ್ಕಿಂಗ್ ಮೆಷಿನ್ಸ್. ಇಷ್ಟು ಪ್ರಾಡಕ್ಟ್ ರೇಂಜ್ ಅಲ್ಲಿ ಈ ಕಂಪನಿ ಕೆಲಸ ಮಾಡುತ್ತೆ. ಕಂಪನಿಯ ಕಸ್ಟಮರ್ ಬೇಸ್ ಅನ್ನು ಕೂಡ ನೋಡಬಹುದು. Indian Space Application Centre ISRO, BrahMos Aerospace Thiruvananthapuram, Turkish Aerospace ಇದೆ, Uniparts India, Tata Advanced Systems, Tata Sikorsky Aerospace, Bharat Forge, Shakti Pumps, Shriram Aerospace and Defence, Rolex Rings, Harsha Engineers, Bosch, Hawe Hydraulics, Festo India, L G Rubber, National Fittings and others. So ದೊಡ್ಡ ದೊಡ್ಡ ಕಂಪನಿಗಳು ಈ ಕಂಪನಿಯ ಕ್ಲೈಂಟ್ ಲಿಸ್ಟ್ ಅಲ್ಲಿ ಇದಾವೆ. ನೋಡಬಹುದು, two hundred types C N C machine range ಅಲ್ಲಿ ಕೆಲಸ ಮಾಡುತ್ತೆ. ನಲವತ್ನಾಲ್ಕು ಸೀರೀಸ್ ಇದೆ. More than three thousand customers ಇದ್ದಾರೆ. ಇಂಡಿಯಾ, ಯುರೋಪ್, ನಾರ್ತ್ ಅಮೆರಿಕಾ ಇಲ್ಲೆಲ್ಲ ಕೂಡ ಈ ಕಂಪನಿಯ ಕಸ್ಟಮರ್ಸ್ ಇದ್ದಾರೆ. ಕಂಪನಿಯ ಫೈನಾನ್ಷಿಯಲ್ಸ್ ಗೆ ಬರೋದಾದ್ರೆ ಈ ಮೂರಕ್ಕೆ ಕಾನ್ಸಂಟ್ರೇಟ್ ಮಾಡೋಣ. ಇದು ಜಸ್ಟ್ ಮೂರು ತಿಂಗಳು ಮಾಹಿತಿ ಇದೆ. ಹಾಗಾಗಿ ರೆವಿನ್ಯೂ ನಲ್ಲಿ ಇಂಪ್ರೂವ್ಮೆಂಟ್ಸ್ ಇದೆ. ಐನೂರ ತೊಂಬತ್ತರಿಂದ ಏಳ್ನೂರ ಐವತ್ತು, ಏಳ್ನೂರ ಐವತ್ತರಿಂದ ಒಂಬೈನೂರ ಐವತ್ತೆರಡು. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ರೆವಿನ್ಯೂ ನಲ್ಲಿ. ಸೊ ಹಾಗೆ ಪ್ಯಾಟ್ ನೋಡಬಹುದು, ಮೈನಸ್ ಅಲ್ಲಿ ಇತ್ತು ಟ್ವೆಂಟಿ ಒನ್ ಅಲ್ಲಿ ಸೆವೆಂಟಿ ಕ್ರೋರ್ಸ್. ಹಾಗೆ ನೆಕ್ಸ್ಟ್ ಕಡಿಮೆ ಆಯ್ತು, ಮೈನಸ್ ಫಾರ್ಟಿ ಏಟ್ ಕ್ರೋರ್ಸ್. ಈಗ ಪಾಸಿಟಿವ್ ಗೆ ಬಂದಿದೆ ಹದಿನೈದು ಕೋಟಿ. ಸೊ ನೆಗೆಟಿವ್ ಇಂದ ಪಾಸಿಟಿವ್ ಗೆ ಬಂದಿದೆ. ಸೊ ಒಂದು ಪಾಸಿಟಿವ್ ಪಾಯಿಂಟ್ ಅಂತ ನೆನ್ಕೊಳ್ಬಹುದು. ಈಗಾಗಲೇ ಮೂರು ತಿಂಗಳಲ್ಲಿ ಮೂರು ಪಾಯಿಂಟ್ ಮೂವತ್ತೈದು ಕೋಟಿ ಪ್ರಾಫಿಟ್ ಮಾಡಿದೆ. ಹಾಗೆ ರಿಸರ್ವ್ಸ್ ನೋಡಬಹುದು, ಫ್ಲಕ್ಚುಯೇಟಿಂಗ್ ಇದೆ. ಜೊತೆಗೆ ಬಾರೋಯಿಂಗ್ಸ್ ಕೂಡ ಇದೆ, ಎಂಟುನೂರ ಮೂವತ್ನಾಲ್ಕು ಬಾರೋಯಿಂಗ್ಸ್ ಇದೆ. ಹಾಗೆ ಕಂಪನಿ ಯಾಕೆ I P O ತರ್ತಾ ಇದೆ, ಅದರ ಉದ್ದೇಶಗಳೇನು ಅಂತ ನೋಡೋದಾದ್ರೆ, repayment or prepayment in full or part of certain borrowings availed by the company. ಅಂದ್ರೆ ಈಗ ತಾನೇ ನೋಡಿದ್ವಿ, ಎಂಟುನೂರು ಪ್ಲಸ್ ಕೋಟಿ ಸಾಲ ಇದೆ. ಅದರಲ್ಲಿ ರಿಪೇಮೆಂಟ್ ಅಂಡ್ ಪ್ರೀಪೇಮೆಂಟ್ ಮಾಡೋ ಉದ್ದೇಶವನ್ನ ಇಟ್ಕೊಂಡಿದೆ. ಹಾಗೆ funding long term working capital requirements, ಜೊತೆಗೆ ಜನರಲ್ ಕಾರ್ಪೊರೇಟ್ ಪರ್ಪಸಸ್. ಸೊ ಒಳ್ಳೆ ಉದ್ದೇಶವನ್ನ ಇಟ್ಕೊಂಡು ಕಂಪನಿ I P O ತರ್ತಿದೆ ಅಂತ ಹೇಳ್ಬೋದು ಈ ಅಬ್ಜೆಕ್ಟಿವ್ಸ್ ನ ನೋಡಿದ್ಮೇಲೆ. ಈ I P the dates ಗೆ ಬಂದ್ರೆ ಜನವರಿ ಒಂಬತ್ತಕ್ಕೆ ಓಪನ್ ಆಗುತ್ತೆ, ಹನ್ನೊಂದಕ್ಕೆ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ಟೂ ರುಪಿ ಇದೆ. ಪ್ರೈಸ್ ಬ್ಯಾಂಡ್ ಮುನ್ನೂರ ಹದಿನೈದರಿಂದ ಮುನ್ನೂರ ಮೂವತ್ತೊಂದಿದೆ. ಲಾಟ್ ಸೈಜ್ ನಲವತ್ತೈದು ಶೇರ್ಸ್. ಟೋಟಲ್ ಇಶ್ಯೂ ಸೈಜ್ ಒಂದ್ ಸಾವಿರ ಕೋಟಿ ಇದೆ. ಫ್ರೆಶ್ ಇಶ್ಯೂ ಒಂದ್ ಸಾವಿರ ಕೋಟಿ. ಅಂದ್ರೆ ಪೂರ್ತಿ ಹಣ ಕಂಪನಿಗೆ ಹೋಗುತ್ತೆ, ಯಾವುದೇ ತರದ ಓ ಎಫ್ ಎಸ್ ಇಲ್ಲಿ ಇಲ್ಲ. ಹಾಗೆ ಎಂಪ್ಲಾಯಿ ಡಿಸ್ಕೌಂಟ್ ಕೂಡ ಇದೆ, ಹದಿನೈದು ರೂಪಾಯಿ per share. Book built issue, B S E N S E ಎರಡರಲ್ಲೂ ಲಿಸ್ಟ್ ಆಗುತ್ತೆ. ಹಾಗೆ ಟೆಂಟೇಟಿವ್ ಶೆಡ್ಯೂಲ್ ನೋಡೋದಾದ್ರೆ ಇಂಪಾರ್ಟೆಂಟ್ ಅಲಾಟ್ಮೆಂಟ್ ಹನ್ನೆರಡನೇ ತಾರೀಕು ಅಲಾಟ್ಮೆಂಟ್ ಇರುತ್ತೆ. ಹದಿನೈದನೇ ತಾರೀಕು ರೀಫಂಡ್ ಶುರುವಾಗುತ್ತೆ. ಇನ್ ಕೇಸ್ ಅಲಾಟ್ ಆಗಿಲ್ಲ ಅಂದ್ರೆ ಹದಿನೈದಕ್ಕೆ ಅಲಾಟ್ ಆದವರಿಗೆ ಡಿಮ್ಯಾಟ್ ಅಕೌಂಟ್ಗೆ ಶೇರುಗಳು ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಬಂದು ಹದಿನಾರಕ್ಕೆ ಇರುತ್ತೆ. ಹಾಗೆ ರಿಸರ್ವೇಶನ್ ಕೂಡ ನೋಡಬಹುದು. ಕ್ಯೂ ಐ ಬಿಗೆ not less than seventy five percent ಇದೆ. Retail portion just ten percent ಇದೆ. ಸೊ ಇದು ಒಂದು ನೆಗೆಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಈಗಲೇ ತುಂಬಾ ಜನ ಅಪ್ಲೈ ಮಾಡ್ತಾರೆ, ಅಂತದ್ರಲ್ಲಿ ಬರೀ ಟೆನ್ ಪರ್ಸೆಂಟ್ ರಿಸರ್ವೇಶನ್ ಇಟ್ಟಿದ್ದಾರೆ. H N I fifteen percent ಇದೆ. ರಿಟೇಲ್ ಅಲ್ಲಿ ಮಿನಿಮಮ್ ಒಂದ್ ಲಾಟ್ ನಲವತ್ತೈದು ಶೇರ್ಸ್ ಹದಿನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೈದು ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ ಹದಿಮೂರು ಲಾಟ್ ಅಪ್ಲೈ ಮಾಡಬಹುದು. ಐನೂರ ಎಂಬತ್ತೈದು ಶೇರ್ಸ್ ಒಂದ್ ಲಕ್ಷ ತೊಂಬತ್ಮೂರು ಸಾವಿರದ ಆರ್ನೂರ ಮೂವತ್ತೈದು ಬೇಕಾಗುತ್ತೆ. ಹಾಗೆ S H N I minimum ಹದಿನಾಲ್ಕು, ಮ್ಯಾಕ್ಸಿಮಮ್ ಅರವತ್ತೇಳು ಲಾಟ್ ಅಪ್ಲೈ ಮಾಡಬಹುದು. ಮ್ಯಾಕ್ಸಿಮಮ್ ಒಂಬತ್ತು ಲಕ್ಷ ತೊಂಬತ್ತೇಳು ಸಾವಿರ ಬೇಕಾಗುತ್ತೆ. ಹಾಗೆ ಬಿ ಎಚ್ ಎನ್ I ಅರವತ್ತೆಂಟು ಲಾಟ್ ಮೂರ್ ಸಾವಿರದ ಅರವತ್ತು ಶೇರ್ಸ್ ಹತ್ತು ಲಕ್ಷದ ಹನ್ನೆರಡು ಸಾವಿರ ಬೇಕಾಗುತ್ತೆ. ಇದಿಷ್ಟು ಕಂಪನಿಯ ಬಗ್ಗೆ ಒಂದಷ್ಟು ವಿಚಾರಗಳಾಯ್ತು, ಕೀ ಡೇಟ್ಸ್ ಆಯ್ತು, ಫೈನಾನ್ಷಿಯಲ್ಸ್ ಅಂತೂ ನಾವು ನೋಡಿದ್ವಿ. ನೆಗೆಟಿವ್ ಇಂದ ಪ್ಲಸ್ ಬಂದಿದೆ ಕಂಪನಿಯ ನೆಟ್ ಪ್ರಾಫಿಟ್. ಸೊ ಇದೆಲ್ಲಾನು ಕೂಡ ಓಕೆ, ಕ್ಲೈಂಟ್ ಬೇಸ್ ಚೆನ್ನಾಗಿದೆ. ನಾನು ಸಾಕಷ್ಟು ಸಲ ಹೇಳಿದ್ದೀನಿ, ನಾನು I P ಒದಲ್ಲೇ ಯಾವುದೇ ಕಂಪನಿಯನ್ನು ಲಾಂಗ್ ಟರ್ಮ್ಗೆ ಪ್ರಿಫರ್ ಮಾಡೋದಿಲ್ಲ ಅಂತ. ಅಟ್ಲೀಸ್ಟ್ ಆರು ತಿಂಗಳು ಅಥವಾ ವರ್ಷ ಅಬ್ಸರ್ವ್ ಮಾಡ್ತೀನಿ ಆ ಕಂಪನಿಯ ಬಿಸ್ನೆಸ್ ಅನ್ನ. ಸೊ ಶಾರ್ಟ್ ಟರ್ಮ್ ಹೋಗೋದಾದ್ರೆ ಖಂಡಿತ ಆ company grey market premium important ಆಗುತ್ತೆ. ಸೊ ಹಾಗಾದ್ರೆ Jyoti C N C automation grey market premium ಎಷ್ಟಿದೆ ಅದನ್ನ ನೋಡೋಣ ಬನ್ನಿ. ಗೆಳೆಯರು ನೋಡಬಹುದು, ಎಪ್ಪತ್ತಾರು ರೂಪಾಯಿ ಇದೆ ಆಸ್ ಆಫ್ now. ಮುನ್ನೂರ ಮೂವತ್ತೊಂದು ರೂಪಾಯಿ ಇಶ್ಯೂ ಪ್ರೈಸ್, ಎಪ್ಪತ್ತಾರು ರೂಪಾಯಿ ಟ್ರೇಡ್ ಆಗ್ತಿದೆ. ಅಂದ್ರೆ ನಾನೂರ ಏಳು ರೂಪಾಯಿಗೆ ಲಿಸ್ಟ್ ಆಗೋ ಸಾಧ್ಯತೆ ಇರುತ್ತೆ ಇನ್ ಕೇಸ್ ಪ್ರೀಮಿಯಂ ಇದೇ ರೀತಿ ಮುಂದುವರೆದ್ರೆ. ಸೊ ನಿಮ್ಗೆಲ್ರಿಗೂ ಗೊತ್ತಿದೆ ಪ್ರೀಮಿಯಂ ಸ್ಟಾಗ್ನೆಂಟ್ ಆಗಿ ನಿಲ್ಲೋಲ್ಲ ಅಂತ. ಹೇಗೆ ಪ್ರೈಸ್ ಫ್ಲಕ್ಚುಯೇಟ್ ಆಗುತ್ತೋ ಇಲ್ಲೂ ಕೂಡ ಅದೇ ರೀತಿ ಏರ್ಪೇರುಗಳಾಗುತ್ತೆ. ಸೊ ಓವರ್ ಆಲ್ ಇಪ್ಪತ್ತ್ ಮೂರು ಪರ್ಸೆಂಟ್ ಹತ್ರ ಲಾಭವನ್ನ ಕೊಡುವಂತ ಲಕ್ಷಣವನ್ನ ಆಸ್ ಆಫ್ now ತೋರಿಸ್ತಿದೆ. ಯಾಕಂದ್ರೆ ಇನ್ನೂ ಸಮಯ ಇದೆ, ಇವತ್ತು ಆರನೇ ತಾರೀಕು, ಓಪನ್ ಆಗ್ಲಿಕ್ಕೆ ಇನ್ನೂ ಮೂರು ದಿನ ಟೈಮ್ ಇದೆ. ಅಷ್ಟರಲ್ಲಿ ಇದು ಜಾಸ್ತಿನೂ ಆಗ್ಬೋದು ಅಥವಾ ಕಡಿಮೆನೂ ಆಗ್ಬೋದು, ನೋಡೋಣ. ಹಾಗೆ ಇತ್ತೀಚೆಗೆ ಲಿಸ್ಟ್ ಆದಂತಹ ಕೆಲವು ಕಂಪನಿಗಳು ನೆಗೆಟಿವ್ ಆಗಿ ಕೂಡ ಲಿಸ್ಟ್ ಆದವು. ಜೊತೆಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾನೇ ಫ್ಲಕ್ಚುಯೇಟ್ ಆಗಿತ್ತು. ಹದಿನೈದು ಪರ್ಸೆಂಟ್, ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಈಗಿದ್ದಂತ ಕಂಪನಿಗಳಿಗೂ ಕೂಡ ನೆಗೆಟಿವ್ ಲಿಸ್ಟಿಂಗ್ ಆದವು. ಸೊ ಆ ಪಾಯಿಂಟ್ ಅನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. Just blindly grey market premium ಅನ್ನ ನೋಡಿ ಹೋಗೋಕು ಕೂಡ ಆಗೋದಿಲ್ಲ. ಬಟ್ ಇದು ಹೋಪ್ ಇಟ್ಕೊಂಡು ಹೋಗ್ಬೇಕಷ್ಟೇ. ಹಾಗೆ ನಮ್ಮ ಟಾರ್ಗೆಟ್ ಇಪ್ಪತ್ತೈದು percent. So as of now ಇಪ್ಪತ್ತೈದು ಪರ್ಸೆಂಟ್ ಇಲ್ಲ. ಸೊ ನೋಡೋಣ, ಯಾಕಂದ್ರೆ ನಾಳೆ ನಾಡಿದ್ದು ಬದಲಾಗ್ಬೋದು, ಮೇಲೇನು ಹೋಗ್ಬೋದು, ಕಡಿಮೆನೂ ಆಗ್ಬೋದು. ಸೊ ಮೇಲೆ ಹೋದ್ರೆ ನಾವಂತೂ ಅಪ್ಲೈ ಮಾಡೋಕೆ ರೆಡಿ ಇರ್ತೀವಿ. ಕೆಳಗಡೆ ಹೋದ್ರೆ ಖಂಡಿತ ನಾನಂತೂ ವೆಯ್ಟ್ ಅಂಡ್ ವಾಚ್ ಪಾಲಿಸಿ ಬಳಸ್ತೀನಿ. ಹಾಗೆ ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ನೋಡ್ತಾ ಇರ್ತೀನಿ, ಬೇಜಾರ್ ಮಾಡ್ಕೊಳ್ತಾ ಇರ್ತಾರೆ I P O allot ಆಗಿಲ್ಲ ಅಂತ. ಸೊ ಖಂಡಿತ ಇದು ಪ್ಯೂರ್ ಲಕ್ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಇದು ಲಾಟರಿ ಬೇಸಿಸ್ ಅಲ್ಲೇ ಅಲಾಟ್ಮೆಂಟ್ ಕೂಡ ನಡೆಯೋದು. ಜೊತೆಗೆ ಅಪ್ಲೈ ಮಾಡೋರ ಸಂಖ್ಯೆ ಈಗ ಜಾಸ್ತಿ ಇದೆ. ಸೊ ಹಾಗಾಗಿ ನಮ್ಮ ಅದೃಷ್ಟ ಚೆನ್ನಾಗಿತ್ತ ಅಲಾಟ್ಮೆಂಟ್ ಆಗುತ್ತೆ, ಇಲ್ವಾ ಆಗೋದಿಲ್ಲ. ಜಸ್ಟ್ ಕಂಟಿನ್ಯೂ ಮಾಡ್ಬೇಕಷ್ಟೇ, ಪ್ರಯತ್ನ ಮಾಡ್ತಾ ಇರ್ಬೇಕು. ಯಾರಿಗೊತ್ತು, ಯಾವ್ದೋ ಒಂದು I P O allot ಆಗುತ್ತೆ, ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ಪಾಸಿಟಿವ್ ಲಿಸ್ಟಿಂಗು ಆಗ್ಬೋದು, ಇಲ್ಲ ಅಂತಂದ್ರೆ ನೆಗೆಟಿವ್ ಕೂಡ ಆಗ್ಬೋದು. ಏನು ಮಾಡೋಕ್ಕಾಗೋದಿಲ್ಲ, ಇದು ups and downs common market ಅಲ್ಲಿ. ಅದನ್ನೆಲ್ಲಾನು ಕೂಡ ನಾವು ನಮ್ಮ ಪ್ರಯಾಣದಲ್ಲಿ ನೋಡ್ಲೇಬೇಕು, ಅದಿಲ್ದೇನೆ ಸ್ಟ್ರೈಟ್ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಇನ್ನು ಕೆಲವರು ನಮ್ಮ ಫ್ಯಾಮಿಲಿ ಎಲ್ಲ ಅಕೌಂಟ್ ಇಂದ ಕೂಡ ಅಪ್ಲೈ ಮಾಡಿದ್ವಿ, ಆದ್ರೂ ಅಲಾಟ್ ಆಗಿಲ್ಲ ಅಂತಾರೆ. ಸೊ ಎಲ್ಲರೂ ಅಲಾಟ್ ಆದ ತಕ್ಷಣ, ಸಾರಿ, ಅಪ್ಲೈ ಮಾಡಿದ ತಕ್ಷಣ ಅಲರ್ಟ್ ಆಗ್ಬೇಕು ಅಂತ ಏನಿಲ್ಲ. ನಾನು ಅವಾಗ್ಲೇ ಹೇಳ್ದಂಗೆ ಪ್ಯೂರ್ ಲಕ್ ಫ್ಯಾಕ್ಟರ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಪ್ರಯತ್ನ ಪಡ್ತಾ ಇರ್ಬೇಕಷ್ಟೇ, ಅದನ್ನ ಬಿಟ್ರೆ ಬೇರೆ ದಾರಿ ಇಲ್ಲ. ಹಾಗೆ ಯಾವುದೇ ಶಾರ್ಟ್ ಕಟ್ ಇಲ್ಲ.
ನಮ್ಗೆ ಈಗ ಮಾಡಿದ್ರೆ ಅಲಾಟ್ ಆಗುತ್ತೆ, ಈಗ ಮಾಡಿದ್ರೆ ಆಗಲ್ಲ ಅಂತ ಯಾವುದೇ ಶಾರ್ಟ್ ಕಟ್ ಇಲ್ಲ. ಇರೋದು ಒಂದೇ ರಾಜಮಾರ್ಗ, ಅಪ್ಲೈ ಮಾಡ್ಬೇಕು, ಅಲಾಟ್ ಆದ್ರೆ ಖುಷಿ ಪಡ್ಬೇಕು, ಇಲ್ಲ ಅಂದ್ರೆ ಬಿಡ್ಬೇಕು ಅಷ್ಟೇ. ಹಾಗೆ ತುಂಬಾ ಜನ ಕೇಳ್ತಾರೆ, ನನ್ಗೆ ಅಲಾಟ್ ಆಗಿದೆ, ಲಿಸ್ಟಿಂಗ್ ಡೇ ನಾನು ಏನ್ ಮಾಡ್ಲಿ, ಸೆಲ್ ಮಾಡ್ಲಾ, ಹೋಲ್ಡ್ ಮಾಡ್ಲಾ ಅಂತ. ಸೊ ಅದನ್ನು ಕೂಡ ನೀವೇ ಸ್ವತಃ ಡಿಸಿಷನ್ ತಗೊಳ್ಬೇಕು, ನಾನು ಯಾವುದನ್ನು ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ನಾನು ನನ್ನ ಸ್ಟ್ರಾಟಜಿಯನ್ನ ಈ ಹಿಂದೆ ಸಾಕಷ್ಟು ಸಲ ನಿಮ್ ಜೊತೆ ಶೇರ್ ಮಾಡಿದ್ದೀನಿ. ಸೊ ನಾನು ಇನ್ ಕೇಸ್ ಕಂಪನಿಯಲ್ಲಿ ಪೊಟೆನ್ಶಿಯಲ್ ಇದೆ, ಇನ್ನೊಂದಷ್ಟು ರ್ಯಾಲಿ ಹೋಗ್ಬೋದು ಅನ್ನೋ ಅಂತ ಸಾಧ್ಯತೆಗಳು ಕಂಡ್ರೆ ಸ್ವಲ್ಪ ದಿನ ಹೋಲ್ಡ್ ಮಾಡ್ತೀನಿ. ಅಂದ್ರೆ ವೀಕ್ ಆಗ್ಬೋದು, ಫಿಫ್ಟೀನ್ ಡೇಸ್ ಆಗ್ಬೋದು, ಒನ್ ಮಂತ್ ಆಗ್ಬೋದು. ಇಲ್ಲ ಯಾಕೋ ರಿಸ್ಕಿ ಅನ್ಸಿದ್ರೆ ಲಿಸ್ಟಿಂಗ್ ಡೇ ದಿನನೇ ನಾನು ಪ್ರಾಫಿಟ್ ಬುಕಿಂಗ್ ಮಾಡ್ತೀನಿ. ಇಲ್ಲ ಇನ್ನೂ ಒಂದು ಸ್ಟ್ರಾಟಜಿ, ನನ್ನ ಕ್ಯಾಪಿಟಲ್ ಅನ್ನ ಎತ್ಕೊಳ್ಳೋದು. ಅಂದ್ರೆ ಫಿಫ್ಟೀನ್ ತೌಸಂಡ್ ನಾನು ಇನ್ವೆಸ್ಟ್ ಮಾಡಿರ್ತೀನಿ ಒಂದು I P ಒಗೆ ಒಂದ್ ಲಾಟ್ ಅಂತ ಅಂದ್ರೆ, ಈಗ ಯಾವ್ದು I P O ಇದೇ ಆಗ್ಲಿ ಒಂದ್ ಇಪ್ಪತ್ತು ಪರ್ಸೆಂಟ್ ಲಾಭಕ್ಕೆ ಲಿಸ್ಟ್ ಆಗುತ್ತೆ ಅನ್ಕೊಳ್ಳಿ, ಈಗಿರೋ ಅಷ್ಟನ್ನೇ ತಗೊಳ್ಳೋಣ. ಆ ಎಕ್ಸ್ಟ್ರಾ ಅಡಿಷನಲ್ ಇಪ್ಪತ್ತು ಪರ್ಸೆಂಟ್ ಗೇನ್ ಏನಿರುತ್ತೆ ಅದನ್ನ ಅಲ್ಲೇ ಬಿಡ್ತೀನಿ. ಉಳಿದಂತ ನನ್ನ ಕ್ಯಾಪಿಟಲ್ ಏನಿರುತ್ತೆ ಹದಿನೈದು ಸಾವಿರ ಅಷ್ಟು ಮೌಲ್ಯದ ಶೇರುಗಳನ್ನ ಮಾರಾಟ ಮಾಡಿ ನನ್ನ ಕ್ಯಾಪಿಟಲ್ ಅನ್ನ ಎತ್ಕೊಳ್ತೀನಿ, ಲಾಭವನ್ನ ಅಲ್ಲೇ ಬಿಡ್ತೀನಿ. ಈ ರೀತಿ ಸ್ಟ್ರಾಟಜಿಯನ್ನು ಕೂಡ ನಾನು ಫಾಲೋ ಮಾಡ್ತೀನಿ. ಸೊ ಇದನ್ನು ಕೂಡ ನಾನು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಬಟ್ ನೀವು ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೆ ಆ ಡಿಸಿಷನ್ ತಗೊಳ್ಬಹುದು. ನೀವು ಹೀಗೆ ಮಾಡಿ ಅಂತ ಖಂಡಿತ ನಾನು ಹೇಳಲ್ಲ, ಬಟ್ ನಾನು ಫಾಲೋ ಮಾಡುವಂತ ಕೆಲವು ಸ್ಟ್ರಾಟಜಿಗಳನ್ನ ನಿಮ್ಮ ಮುಂದೆ ಇಡ್ತೀನಿ. ಸೊ ಅದನ್ನೆಲ್ಲ ನೋಡಿದ್ಮೇಲೆ ತಿಳ್ಕೊಂಡ್ಮೇಲೆ ನೀವು ನಿಮಗೆ ಯಾವ್ದು ಸೂಟ್ ಆಗುತ್ತೆ ಅದನ್ನ ಬಳಸಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.